ಅಂಬೇಡ್ಕರ್ಗೆ ಅವರ ಶವವನ್ನ ತರಕ್ಕೆ ದುಡ್ಡಿರ್ಲಿಲ್ಲ ನಿಮ್ಮ ಹತ್ರ, ಜಾಗ ಕೊಡಕ್ ದುಡ್ಡಿರ್ಲಿಲ್ಲ, ಅವರ ಶವ ಬೇಕಾಗಿರ್ಲಿಲ್ಲ ನಿಮ್ಗೆ, ಅವ್ರ ಪುಸ್ತಕ ಬೇಕಾಗಿತ್ತು. ಆ ಪುಸ್ತಕ ಮಾತ್ರ ಇಟ್ಕೊಂಡು ಜೋಬಲ್ಲಿ ಇಟ್ಕೊಂಡು, ಅದು ಖಾಲಿ ಪುಸ್ತಕ ಇಟ್ಕೊಂಡಿದ್ರು, ಪ್ರಿಂಟ್ ಆಗಿರೋದು ಗೊತ್ತಿಲ್ಲ ನಮ್ಗೆ, ಒಟ್ಟಿನಲ್ಲಿ ತೋರಿಸ್ತಾರಷ್ಟೇ, ನಾವು ನಾವು ನೋಡ್ಲಿಲ್ಲಲ್ಲ. ಆ ಈ ಕಾಂಗ್ರೆಸ್ ಅವರು ಐವತ್ತು ವರ್ಷ ಹಂಗೇ ತೋರ್ಸ್ಕೊಂಬಂದವ್ರೆ ಈ ಖಾಲಿ ಡಬ್ಬನ, ನಾವು ನೋಡ್ಲಿಲ್ಲ ಈ ಡಬ್ಬದಾಗ ಏನೈತೆ ಅಂತ ಹೇಳ್ಬಿಟ್ಟು. ಇಂಥ ಕಾಂಗ್ರೆಸ್ ಅವರು ಇವತ್ತು ಇವತ್ತು ಪೊಲೀಸ್ ಸ್ಟೇಷನ್ಗಳನ್ನ ಕಾಂಗ್ರೆಸ್ ಸ್ಟೇಷನ್ ಮಾಡಿದ್ದಾರೆ. ಮುಚ್ಚಲಿ ಪೊಲೀಸ್ ಸ್ಟೇಷನ್ ಯಾಕೆ ಬೇಕು ನಿಮ್ಗೆ? ನ್ಯಾಯ ಕೊಡಕ್ಕಾಗಿಲ್ಲ ಅಂದ್ರೆ ಪೊಲೀಸ್ ಸ್ಟೇಷನ್ ಯಾಕೆ ಬೇಕು? ಮುಚ್ಚಿ ಪೊಲೀಸ್ ಸ್ಟೇಷನ್ ಅನ್ನ. ಏನ್ ಇವರೇ ಇರ್ತಾರ ಪರ್ಮನೆಂಟ್ ಆಗಿ? ಬದಲಾಗಲ್ವಾ? ಮೀಸೆ ತಿರುವಿ ಮೆರೆದವರೆಲ್ಲ ಮಣ್ಣಾಗ್ಬಿಟ್ಟವ್ರೆ. ಯಾರ್ಯಾರು ರಿಪಬ್ಲಿಕ್ ಅಂದ್ರು ಅವ್ರ್ಯಾರು ಪಬ್ಲಿಕ್ ಅಲ್ಲೇ ಇಲ್ಲ ಈಗ. ನೋಡಿದಿರಲ್ಲ ಪೇಪರ್ ಅಲ್ಲಿ, ಟಿವಿಯಲ್ಲಿ ಬಂದಿತ್ತು ರಿಪಬ್ಲಿಕ್ ರಿಪಬ್ಲಿಕ್ ಅಂತ. ಅವ್ರು ಪಬ್ಲಿಕ್ ಅಲ್ಲೇ ಇಲ್ಲ ಈಗ, ಖಾಲಿ ಖಾಲಿ. ಭಾರತೀಯ ಜನತಾ ಪಾರ್ಟಿ ಇದು ದೇಶದಲ್ಲಿ ನಂಬರ್ ಒನ್ ಅಲ್ಲ, ಪ್ರಪಂಚದಲ್ಲಿ ನಂಬರ್ ಒನ್ ಪಾರ್ಟಿ ಇದು. ನಮ್ಮನ್ನ ಎದುರಿಸುವಂತ ಧೈರ್ಯ ನಿಮ್ ಕಾಂಗ್ರೆಸ್ ಅವ್ರಿಗಿಲ್ಲ. ನೀವು ಹೇಳ್ತಾ ಇದ್ದೀರಲ್ಲ ಭಾರತನ ಬಗ್ಗೆ, ನೀವೇನು ಅಧ್ಯಕ್ಷರು ಹೇಳಿದ್ರು ನಮ್ಮ ವಿಜಯೇಂದ್ರ ಅವರು, ನಮ್ಮ ಪಾಕಿಸ್ತಾನ ನಮ್ಮ ಪಾಕಿಸ್ತಾನ ಅಂತ ಹೇಳ್ತೀರಲ್ಲ. ನಾವೇನ ನಿಮ್ ಬಂದು ನಮ್ ನಾರಾಯಣ ಸ್ವಾಮಿ ಹೋಗಿದ್ದಾರೆ, ಮುತ್ತಿಗೆ ಹಾಕ್ಸ್ಬೇಕಾಯ್ತು, ಹಾಕ್ಸಿಲ್ಲಲ್ಲಪ್ಪ ನೀನು, ಯಾಕೆ ಹಾಕ್ಸಿಲ್ಲ? ಮುತ್ತಿಗೆ ಹಾಕ್ಸ್ಬೇಕಾಯ್ತಲ್ಲ ಅವ್ರಿಗೆ. ನಮ್ ಪಾಕಿಸ್ತಾನ ಅಂದ್ರೆ ಸುಮ್ಮನೆ ಇರ್ತೀರ? ನಮ್ ಪಾಕಿಸ್ತಾನ ನಮ್ ಸೈನಿಕರನ್ನ ಕೊಂದೋರು, ನಮ್ಮ ಹೆಣ್ಮಕ್ಕಳ ಸಿಂಧೂರನ್ನು ಆಳಿಸ್ತೋರು, ಬಿಡ್ಬೇಕಾ ಅವ್ರನ್ನ? ಅವ್ರನ್ನ ನಮ್ ಪಾಕಿಸ್ತಾನ ಅಂತಾರಲ್ಲ, ಅಂತವ್ರನ್ನ ಬಿಡ್ಬೇಕಾ ನಾವು? ನಾವೇನಾದ್ರು ಮುತ್ತಿಗೆ ಹಾಕಿದ್ದೀರ ಖರ್ಗೆ ಮನೆಗೆ ಹೋಗಿ? ಚುಟುಪುಟು ಅಂತೆ, ಅದ್ಯಾವ್ದು ಹಿಂದೆ ನಾನು ನೋಡಿದೆ, ಚುಟುಪುಟು ರೈಲು ಅಂತ ಒಂದು ಹಾಡು ಬಂದಿತ್ತು, ಚಿಕ್ಕಬುಕ್ಕು, ಇದು ಚುಟುಪುಟು. ಇನ್ನೊಬ್ಬ ಯಾವನ ಕೋಲಾರದಲ್ಲಿ ಹೇಳ್ತಾನೆ, ಒಂದ್ ನಾಲ್ಕು ಫ್ಲೈಟ್ ಹಿಂಗ್ ಆರಿಸಿದ್ದಂತೆ, ಅಲ್ಲಿ ಅರವತ್ತು ಜನ ಸತ್ತೋದ್ರು ಟೆರರಿಸ್ಟು. ಅವ್ರೇನ ಬದುಕಿದ್ರೆ ಅರವತ್ತು ಜನ, ಆರ್ನೂರು ಜನ ಕೊಂದಾಕೋರು ಭಾರತದಲ್ಲಿ ಸತ್ತೋದ್ರು ಕದೀಮ್ರು. ಅದನ್ನೇ ನಾನ್ ಕೇಳ್ತೀನಿ ನಿಮ್ಮನ್ನ, ಖರ್ಗೆ ಅವ್ರನ್ನ ಕೇಳ್ತೀನಿ, ನಿಮ್ಮ ಬಾಂಬೆಲ್ಲ ಆಯ್ತಲ್ಲಪ್ಪ ತಾಜ್ ಹೋಟ್ಲ್ ಮೇಲೆ ಎಷ್ಟು ಜನ ಸತ್ತಿದ್ದು? ನೂರ ಎಪ್ಪತ್ತೈದು ಜನ ಸತ್ರು. ಅವಾಗ ಚುಟುಪುಟು ಅಂತ ಒಂದ್ ನಾಲ್ಕು ಫ್ಲೈಟ್ ಆಡ್ಸಿದ್ರೆ ಏನಾಗಿತ್ತು ನಿಮ್ ದಾಡಿ? ಅವಾಗೇನ್ ಮಣ್ಣು ತಿಂತಾ ಇದ್ದೀರ ನೀವು? ಮಣ್ಣು ತಿಂತಾ ಇದ್ರ ಅವತ್ತು?
ಈ ರೀತಿ ನಿಮ್ಮ ಕಾಂಗ್ರೆಸ್ಸಿನ ಇತಿಹಾಸ ಬಹಳ ದೊಡ್ಡದಿದೆ. ಕಾಂಗ್ರೆಸ್ಸಿನ ಇತಿಹಾಸ ಬಹಳ ದೊಡ್ಡದಿದೆ. ಈ ಇತಿಹಾಸವನ್ನು ಇಟ್ಕೊಂಡು ನಮ್ಮನ್ನ ಕೆಣಕಕ್ಕೆ ಬರಬೇಡಿ. ನಿಮ್ಮ ಈ ಒಂದು ದಬ್ಬಾಳಿಕೆ, ಈ ದೌರ್ಜನ್ಯ ಬಹಳ ದಿನ ನಡೆಯಲ್ಲ. ನಾವು ಬಿಜೆಪಿ ನಮ್ಮ ಕಾರ್ಯಕರ್ತರಿಗೆ ಯಾರೇ ಆಗ್ಲಿ, ಇವತ್ತು ನಾರಾಯಣ ಸ್ವಾಮಿಗೆ ಆಗಿರೋದನ್ನ ಈಗಾಗಲೇ ನಾವು ಗವರ್ನರ್ಗೂ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀರಿ, ಡಿಜಿಗೂ ಕೊಟ್ಟಿದ್ದೀರಿ, ಪ್ರಿವಿಲೇಜು ಕೂಡ ಮೂವ್ ಮಾಡಿದ್ದೀರಿ. ಇಷ್ಟಕ್ಕೆ ನಾವೇನ್ ಬಿಡಲ್ಲ. ಎಚ್ಚರಿಕೆಯನ್ನ ಕಾಂಗ್ರೆಸ್ನವರಿಗೆ ನಾವು ಕೊಡ್ತಾ ಇದ್ದೀರಿ. ಹಿಂದೂಗಳ ಮೇಲೆ ನಿರಂತರವಾಗಿ ದೌರ್ಜನ್ಯ ಮಾಡ್ತಾ ಇದ್ದೀರಾ. ನಮ್ಮ ಮಂಗಳೂರಲ್ಲಿ ಹಿಂದೂ ಕಾರ್ಯಕರ್ತರನ್ನ ಹತ್ಯೆ ಮಾಡ್ತಾ ಇದ್ದೀರಾ. ಈ ಆಟ ಬಹಳ ದಿನ ನಡೆಯಲ್ಲ. ನಿಮಗೆ ಜನನೇ ಬುದ್ಧಿ ಕಲಿಸುವಂತ ಒಂದು ಸ್ಥಿತಿ ಇವತ್ತು ನಿರ್ಮಾಣ ಆಗುತ್ತೆ. ಆ ಎಚ್ಚರಿಕೆಯನ್ನು ಇವತ್ತು ನಾನು ಕೊಡ್ತಾ ಇದ್ದೀನಿ. ಇದೊಂದು ಮೊದಲನೇ ಘಟನೆ ಅಲ್ಲ. ಹಿಂದೆ ಸಿ ಟಿ ರವಿ ಅವ್ರ ಘಟನೆ ಆಯ್ತು. ಏನ್ ಮಾಡಿದ್ರಿ ಸಿ ಟಿ ರವಿನ? ಕಬ್ಬಿನ ಗದ್ದೆ ಕರ್ಕೊಂಡು ಹೋದ್ರಿ. ಏನ್ ಕಬ್ಬು ತಿನ್ಸ ಕರ್ಕೊಂಡು ಹೋಗಿದ್ದೀರಾ? ಆ ಜಲ್ಲಿ ಕಟ್ಟು, ಜಲ್ಲಿ ಕ್ರಷರ್ ಅಲ್ಲಿ ಕರ್ಕೊಂಡು ಹೋಗಿ ನಿಲ್ಸಿದ್ರು ರಾತ್ರಿ ಎಲ್ಲ. ನಾವ್ ಹಿಂದೆ ಫಾಲೋ ಮಾಡ್ತಾ ಇದ್ರಿ ಪೊಲೀಸ್ ಸ್ಟೇಷನ್ ಅಲ್ಲಿ. ಇದೇನಾ ನಿಮ್ ಪೊಲೀಸವ್ರದ್ದು ಇದು ಕಾನೂನು? ಇದೇನಾ ಕಾನೂನು ನಿಮ್ದು? ಅಂದ್ರೆ ಈ ರೀತಿ ನಿಮ್ಮ ದೌರ್ಜನ್ಯ ಇವೆಲ್ಲಕ್ಕೂ ಅಂತ್ಯ ಆಡೋದಕ್ಕೋಸ್ಕರ ಇವತ್ತು ಕಲಬುರಗಿಯಲ್ಲಿ ನಾವು ಈ ಸಭೆಯನ್ನ ಮಾಡಿದಿರಿ. ತಾವು ಕೂಡ ಈ ದೊಡ್ಡ ಸಂಖ್ಯೆಯಲ್ಲಿ ಬಂದು ನಮ್ಮ ಹೋರಾಟವನ್ನ ಕಿಚ್ಚನ್ನ ತೋರಿಸಿದ್ರೆ ಅವರ ರಾಜೀನಾಮೆ ಕೊಡೋವರೆಗೂ ನಮ್ಮ ಹೋರಾಟವನ್ನ ನಾವು ಮುಂದುವರಿಸ್ತೀವಿ ಅನ್ನೋ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.